ಬಂಜಾರ ದೇವಸ್ಥಾನ ಧ್ವಂಸ, ಸವರ್ಣೀಯರ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲು. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ನಾಗೇನಹಳ್ಳಿ ಗ್ರಾಮದಲ್ಲಿ ಪೂರ್ವಿಕರ ಕಾಲದಿಂದಲೂ ಈ ಜಾಗದಲ್ಲಿ ಬಂಜಾರರ ಆರಾಧ್ಯ ದೇವಿ ಶ್ರೀ ಮಾರಿಕಾಂಬಾ ದೇವಾಲಯವನ್ನ ಅನಾದಿ ಕಾಲದಿಂದಲೂ ನಿರ್ಮಾಣ ಮಾಡಲಾಗಿತ್ತು. ಜಾತಿ ಜನಾಂಗದ ಸಂಪ್ರದಾಯದಂತೆ ಪ್ರತಿ ವರ್ಷ ಮಾರಿಕಾಂಬಾ ದೇವಿಯ ಪೂಜಾ ಕಾರ್ಯಕ್ರಮಗಳನ್ನ ಇಲ್ಲಿ ನಡೆಸಿಕೊಂಡು ಬಂದಿರುತ್ತೇವೆ. ಈ ಜಾಗದ ಬಗ್ಗೆ ನಿರಂತರವಾಗಿ ಈ ಗ್ರಾಮದ ಸವರ್ಣೀಯರು ತಕರಾರು ಮಾಡುತ್ತಾ ಜಾಗ ನಮ್ಮದೆಂದು ವಾದಿಸುತ್ತಾ ಬರುತ್ತಿದ್ರು. ಕೆಲವು ತಿಂಗಳ ಹಿಂದೆ ತರೀಕೆರೆಯ ತಹಸೀಲ್ದಾರ್ ಮತ್ತು ಕಂದಾಯ ಇಲಾಖೆ ಇತರೆ ನೌಕರರು ಜಾಗದ ಬಗ್ಗೆ ಸಮುದಾಯಕ್ಕೆ ಮನವರಿಕೆ ಮಾಡಿ, ಇದು ಸರ್ಕಾರಿ ಸ್ವಾಮ್ಯದ ತುರುಮಂದಿ ಜಾಗವಾಗಿದ್ದು ಹಂತ ಹಂತವಾಗಿ ಬಂಜಾರ ಸಮುದಾಯಕ್ಕೆ ವಹಿಸಿಕೊಂಡಿರುವುದಕ್ಕೆ ತಮ್ಮ ತಕರಾರು ಇಲ್ಲವೆಂದು ತಾಲೂಕು ಆಡಳಿತ ಅಂತಿಮ ಮಾಡಲಾಗಿತ್ತು. ಆದರೆ ಈ ತೀರ್ಮಾನವನ್ನ ಅಂದು ಒಪ್ಪಿಕೊಂಡಿದ್ದ ಸವರ್ಣೀಯರು ಇದೀಗ ಜಾಗದ ಬಗ್ಗೆ ತಕರಾರು ಎತ್ತಿ ಬಂಜಾರ ಆರಾಧ್ಯ ದೇವತೆ ಶ್ರೀಮಾರಿಕಾಂಬಾ ದೇವಿಯ ಶಿಲಾಮೂರ್ತಿಯನ್ನ ವಿರೂಪಗೊಳಿಸಿ ಅದನ್ನ ಕಾಣದ ಜಾಗಕ್ಕೆ ತೆಗೆದುಕೊಂಡು ಹೋಗಿರುತ್ತಾರೆ. ಈ ವಿಚಾರವಾಗಿ ಠಾಣೆಗೆ ದೂರು ನೀಡಲಾಗಿದ್ದು, ಸವರ್ಣೀಯರ ಸಮುದಾಯದ ಮೂವತ್ತಾರು ಜನರ ಮೇಲೆ ಎಸ್ಸಿ ಎಸ್ಟಿ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ಆದ್ದರಿಂದ ಈ ಘಟನೆಯಿಂದ ಊರಿನಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣವಾಗಿದ್ದು, ಮುಂದಿನ ದಿನಗಳಲ್ಲಿ ಗಲಭೆ, ಗಲಾಟೆ, ಹಿಂಸಾಚಾರ ನಡೆಯುವ ಸಾಧ್ಯತೆ ಇದೆ ಎಂಬುದು ಸವರ್ಣೀಯರ ಅಟ್ಟಹಾಸದಿಂದ ತಿಳಿಯುತ್ತದೆ. ಈ ಘಟನೆಯ ಹಿನ್ನೆಲೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ತಹಬದಿಗೆ ತರುವಲ್ಲಿ ಪೊಲೀಸ್ ಇಲಾಖೆಯು ವಿಫಲವಾಗಿದೆ ಎಂದು ಸಾರ್ವಜನಿಕರ ಅಭಿಪ್ರಾಯ ವ್ಯಕ್ತವಾಗಿದೆ. ಈ ಪರಿಸ್ಥಿತಿ ಇದೇ ರೀತಿ ಮುಂದುವರೆದರೆ ಸಮಸ್ಯೆ ಉಲ್ಬಣಗೊಂಡು ಕಾನೂನು ಸುವ್ಯವಸ್ಥೆ ನಿಯಂತ್ರಣ ತಪ್ಪಬಹುದು. ಆದ್ದರಿಂದ ಪೊಲೀಸ್ ಇಲಾಖೆಯವರು ಎರಡೂ ಕಡೆಯಿಂದ ಮುಖಂಡರುಗಳನ್ನ ಕರೆಸಿ ಅವರಿಗೆ ಸೂಕ್ತ ಮಾರ್ಗದರ್ಶನ ನೀಡಿ ಇನ್ನು ಮುಂದೆ ಊರಲ್ಲಿ ಶಾಂತಿ ಕದಡದಂತೆ ನಿಗಾ ವಹಿಸಬೇಕು ಎಂದು ನಾಗೇನಹಳ್ಳಿಯ ಗ್ರಾಮಸ್ಥರು ಅಧಿಕಾರಿಗಳ ಗಮನಕ್ಕೆ ತಂದಿರುತ್ತಾರೆ. Pradeep H E, N K S T V four news, Tarikere.